ವೈದ್ಯರ ನಿರ್ಲಕ್ಷ್ಯಕ್ಕೆ ಹಸುಗೂಸು ಸಾವು, ದುಃಖ ಸಾಗರದಲ್ಲಿ ಕುಟುಂಬ ವರ್ಗ.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮಿಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.
ಮೋಳೆ ಗ್ರಾಮದ ಸರ್ಕಾರಿ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯಕ್ಕೆ 3 ತಿಂಗಳ ಹಸುಗೂಸು ಸಾವನ್ನಪ್ಪಿರುವ ಘಟನೆಯೊಂದು ಅಥಣಿ ಪಟ್ಟಣದಲ್ಲಿ ನಡೆದಿದೆ. ಅಥಣಿ ತಾಲೂಕಿನ ಭರಮನಕೊಡಿ ಮೂಲದ ಮಗುವಿಗೆ ನಿನ್ನೆ ಮೋಳೆ ಪಿಎಚ್ಸಿ ವ್ಯಾಪ್ತಿಯ ನರ್ಸ್ಗಳಿಂದ ಪೋಲಿಯೋ ಪೆಂಟಾ 1, ಐಪಿವಿ 1, ಪಿವಿಸಿ 1, ರೋಟಾ 1 ಹೀಗೆ ವೈರಸ್ ಡ್ರಾಪ್ ನೀಡಲಾಗಿತ್ತು. ರಾತ್ರಿ ಮಗುವಿಗೆ ಜ್ವರ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಅಥಣಿ ಖಾಸಗಿ ಆಸ್ಪತ್ರೆಗೆ ಮಗುವನ್ನ ದಾಖಲಿಸಿ ನಂತರ ಮಗುವನ್ನು ಅಥಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಷ್ಟರಲ್ಲೇ ಮಗು ಉಸಿರು ಚೆಲ್ಲಿದೆ. ಮಗು ಕಳೆದುಕೊಂಡ ಕುಟುಂಬಸ್ಥರು ಡೋಸ್ ನೀಡಿದ ವೈದ್ಯರ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣವೆಂದು ಆರೋಪ ಮಾಡಿದ್ದಾರೆ.
ಇಲ್ಲಿ
ಎಲ್ಲಿ ನನ್ನ ನಿನ್ನೆ ದೋಸೆ ಹಾಕ್ಯಾರ್ರಿ. ಮೂರು ಒಂದು ಹಾಕ್ರಿ, ನನ್ನ ಮೂರು ಹಾಕಿರ್ರಿ. ಅದು ದೋಸದಿಂದ ನಮ್ಮ ಮೊಮ್ಮಗ ಕುಲ್ಲ ಆಗ್ಯಾನ್ರಿ. ಮೂರು ಬಾಯಾಗ ಎರಡು ಹನಿ ಹಾಕಿರಿ, ಎರಡು ಎರಡು ಸಲ.
ಮೂರು ಸಲ ಹಾಕ್ಯಾರತ್ರಿ. ಏನು ಹಾಕ್ಯಾರದ್ರ?
ಎರಡು ಸಲ ಹಾಕ್ಯಾರ್ರಿ.
ಎರಡು ಸಲ ಹಾಕ್ಯಾರ.
ಹಾಂ ರೀ.
ಏನು ಹಾಕ್ಯಾರ?
ಎರಡು ಎರಡು ಹನಿ ಎರಡು ಸಲ ಬಿಟ್ಟಾರ.
ಹಾಂ ರೀ, ಅದೇ.
ಒಂದು ಬಾಟ್ಲಲ್ಲಿ ಒಂದು ಸಲ ಬಿಟ್ಟಾರ, ಒಂದು ಬಾಟ್ಲಲ್ಲಿ ಒಂದು ಸಲ ಬಿಟ್ಟಾರ.
ಹಾಂ.
ಒಂದು ಎರಡು ಇಂಜೆಕ್ಷನ್ ಸಾಕತ್ತ ಹೇಳಲ್ಲ ಮಕ್ಕಳು. ಇಂಜೆಕ್ಷನ್ ಮೂರು ರೋಸ್ ಐತಂತ ನಮಗೆ ಹೇಳಿರ್ರಿ.
ಹಾಂ ರೀ.
3 ರೋಸ್ ಐತಂತ ಅಂದ್ರೆ ಎಡ ಹಾಕಂದ್ರೆ ನಿಲ್ತಾನನ್ರಿ. 3 ರೋಸ್ ಐತ್ರಿ ಅಂತ ಗೊತ್ತಾವ್ ಹೇಳೋಣ ಹಾಕೊಂಡು ಹೋದ.
2 ತಿಂಗಳು ಐತ್ರಿ ಕೂಸರ?
10 ದಿನ 10 ದಿನ ಕಡಿಮೆ ಇದ್ರಿ, 2 ತಿಂಗಳು.
10 ತಿಂಗಳಿಗೆ 2 ತಿಂಗಳು ಕಮ್ಮಿ ಐತ್ರಿ.
ಹಾಂ, 2 ದಿನ ಕಡಿಮೆ ಇದ್ರಿ, 2 ತಿಂಗಳಿಗೆ ಹಾಕಿ.
10 ದಿವ್ಸ.
2 ತಿಂಗಳಿಗೆ ಹಾಕುದನ್ನ 10 ದಿವಸ.
ನಿಮ್ಗೆ ಯಾರು ಫೋನ್ ಹಚ್ಚಿ ಕರೆಸಿದಾರಲ್ರಿ?
ಆಶಾಗಳು ಕರ್ಸ್ಯಾರ್ರಿ.
ಆಶಾ ವರ್ಷ ಆಶಾ ಕಾರ್ಯಕರ್ತ ಕರೆಸಿದಾರ.
ಹಾಂ ರೀ. ಹಾಂ ರೀ. ದೋಸೆ ಹಾಕೋದೈತಿ ಬರ್ರಿ ಅಂತ ಹೇಳ್ರಿ.
ಹಾಂ ರೀ.
ಅಲ್ಲಿ ಅಂಗನವಾಡಿಯಾಗ ಬರ್ತಾರ.
ಅಲ್ಲಿ ಮೊದಲು ಫಸ್ಟಕ್ಕೆ ನಾನು ಹೋಗಿಲ್ಲ, ನಮ್ಮ ಹುಡುಗ ಅವ್ರ ತಗೊಂಡಾರಿ.
ಹಾಂ ರೀ.
ಅಟ್ಟಂದ್ರೆ ನನ್ನ ಮನಸ್ಸಿಗೆ ನೋವು ಮಾಡ್ಕೊಂಡು ಖರೆ ಅದ್ರ ಬಾಯಲ್ಲಿ ಕಡೆಗೆ ನೀ ಎಡ ಹಾಕ್ತಿ ಮತ್ತು ಎಡ ಇದು ಕೊಲ್ಲರ ಮೂರು ಅದಾವ ಅವ್ರು ಹೇಳಿ.
ಹಾಂ ರೀ.
ಆ ಹುಡುಗನ್ ತೊಗೊಂಡು ನಾನು ಹೋಗ್ರಿ.
ಮೂರು ಹೆಂಗೆ ಹಾಕ್ತಾರ ಅವ್ರು?
3 ವರ್ಷ ಐತೆ ಹೇಳಿ ಅವರು ಮತ್ತೆ ಎರಡು ಕಡೆಗೆ
ಮೂರ್ ಹಾಕುದ ರೂಲ್ಸ್ ಐತತ್ರ ಅಂತ ಹೇಳಿ ಹಾಕ್ಯಾರತ್ರ ಅವ್ರು.
ಹಾಂ ರೀ.
ಹಾಕುದ ಮೂರ್ ಹಾಕುದ ರೂಲ್ಸ್ ಐತಂತ ಹಾಕ್ಯಾರತ್ರ.
ಅದನ್ನ ಅವ್ರು ಹೇಳ್ಯಾರ.
ಮೂರು ಐತೆ ತಂದು ರೂಲ್ಸ್ ಐತೆ.
ಹಾಂ, 3 I compulsory 3 ಹಾಕೋದೈತಿ.
ಈಕಿ ನಮ್ಮ ಅಕ್ಕ ಎರಡ ಹಾಕರಿ ಹಾಕ್ಯಾರಿ, ಇನ್ ಸಾಕ್ ಬಿಡಂದಾಳ.
ಹಾಂ ರೀ.
ಮೂರ್ ಹಾಕುದು ರೂಲ್ಸ್ ಐತೇಳ ಅವ್ರು ಹಾಕ್ಯಾರ.
ಮೂರು ಹಾಕೋದು ರೂಲ್ಸ್ ಐತೆ ತಂದು ಹಾಕ್ಯಾರ. ಯಾವ ಡಾಕ್ಟರ್ ಇದ್ರ?
ನರ್ಸ್ ಇದ್ದೋಡ್ರಿ, ಒಬ್ಬ ಡಾಕ್ಟರ್ ಇದ್ರು.
ಮೂಳೆ ಡಾಕ್ಟರ್. ಮೂಳೆ ಡಾಕ್ಟ್ರ, ಮೂಳೆ ನರ್ಸ್
ಮೋಳೆ.
ಹೌದು, ನಮಗೆ ಏನು ಗೊತ್ತ್ರಿ?
ಅತ್ನಿ ಬಾಲ್ವಾಡಿ ಬರಂಪುಡಿ ಬಾಲ್ವಾಡಿಯಾಗ ಬರ್ತಾರ್ರಿ ಅವ್ರು.
ಹಾಂ ಹಾಂ ಹಾಂ.
ಇಟ್ಟೋ ಬಲ್ಗುಡಿಯಾಗ ಕರ್ಸ್ರಿ ಅಲ್ಲಿ.
ಪ್ರತಿ ತಿಂಗಳು ಬಂದ್ ಹಾಕಿ ಹೋಗ್ತಾರ.
ಹ್ಞೂ.
ನನ್ನ ಮೊಮ್ಮಗನ ಗೊತ್ತು.
ಕೈಯಾಗ ಕೊಟ್ಟು ಬಂದ್ವಿ.
ನಿಮ್ಮ ಹೆಸರೇನು ರೀ?
ಬಂಗಾರ.
ಊರು?
ಹಣಮಪ್ಪ.
ಹನುಮಾಪುರ.
ಇದು ಹುಡುಗನ್ ಬರಂಪುಡಿ.
ಹುಡುಗನ್
ಈ ಹುಡುಗ ಬಂದು ಕುಡಿಯತ್ರಿ ನಾ ಇದು.
ಆಯ್ದಿರಿ?
ಹ್ಞೂ, ಆಯ್ತು.
ಅವ್ರವ್ರು?
ಅವ್ರ ಮನ್ಯಾಗ ಇದ್ರಿ, ನಾನ ತೊಂದು ಹೋಗಿನಿ ಮೊಮ್ಮಗನ.
ತೊಗೊಂಡು ನೀವು ಬಂದಿದ್ದೀರ?
ಹಾಂ ರೀ.
1.5 ತಿಂಗಳ ನಾವು ಅದಾನ್ರಿ. ಆಕಿನ ಬಾಗ್ತೀನಿ ಎಲ್ಲಿ ಒಯ್ದು ಸಮೀಪ ಐತೆ ನಿಂದಿಸಿ ನೋಡ್ಕೊಂಡ್ ಹೋದಾಳ್ರಿ.
ನಾನ ತೊಂದು ಹೋಗೀನಿ ರೀ ಸರ್.
ಹ್ಞೂ.
ಮಗುವಿಗೆ ಪ್ರಮಾಣಕ್ಕಿಂತ ಹೆಚ್ಚು ಲಸಿಕೆ ನೀಡಿದ ಪರಿಣಾಮ ಮಗು ಸಾವನ್ನಪ್ಪಿದೆ ಎಂದು ಮಗು ಕುಟುಂಬಸ್ಥರು ಸರ್ಕಾರಿ ವೈದ್ಯರ ವಿರುದ್ಧ ಅಥಣಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಏನು ಅರಿಯದ ಹಸುಗೂಸು ತಾಯಿಯಿಂದ ದೂರಾಗಿದೆ. ಯಾರದೋ ಎಡವಟ್ಟಿನಿಂದ ಮಗುವಿನ ಕುಟುಂಬ ಕಣ್ಣೀರಲ್ಲಿ ಕೈತೊಳೆಯುವಂತಾಗಿದೆ. ಪಂಚ್ ನ್ಯೂಸ್ಗಾಗಿ ಅಥಣಿಯಿಂದ ಬಸವರಾಜ್ ತಾರ್ದಾಳೆ.